ನಮಸ್ಕಾರ. ಹಳೆ ಸೀರೆಗಳು ಹಿಂದೆ ಹಾಕಿದ್ದೀರಿ ಇಲ್ಲ ಬಿಸಾಕ್ತಾ ಇದ್ದೀರಾ? ಈ ವಿಡಿಯೋ ನೋಡಿದ್ರೆ ಇನ್ಮೇಲೆ ನೀವು ಹಳೆ ಸೀರೆಗಳು ಬಿಸಾಕೋದೇ ಇಲ್ಲ. ನೋಡಿ, ತುಂಬ ಹಳೆ ಆಗಿಬಿಟ್ಟಿತ್ತು ಈ ಸೀರೆಗಳು. ಎರಡು ಸೀರೆ ತಗೊಂಡಿದ್ದೀನಿ. ಎರಡೂ ಸೀರೆನೂ ಸೇಮ್ ನಾನು ಮಡ್ಚ್ಕೊಂತ ತ್ರಿಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು. ನೋಡಿ, ತೋರಿಸ್ತಾ ಇದ್ದೀನಿ. ಫೋಲ್ಡಿಂಗ್ 3 ಬಂದಿದೆ. ಸೇಮ್ ಹಿಂಗೆ ನೀವು ಫೋಲ್ಡ್ ಮಾಡಿಕೊಂಡು ಮತ್ತು ಕಟ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ಎರಡೂ ಸೈಡಿಂದ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಸೇಮ್ ಹಂಗೆ ಎರಡೂ ಸೈಡ್ ಕಟ್ ಮಾಡಿಕೊಂಡು ಮತ್ತು ಕೈ ಕಟ್ ಮಾಡ್ಕೊಳ್ಳೋ ಅಷ್ಟಿಲ್ಲ, ನಿಮ್ಮ ಎರಡು ಕೈಲಿ ಈ ಥರ ಅಂದರೆ ಸಾಕು. ಸೀರೆಗಳು ತುಂಬ ಹಳೇದಾಗ್ಬಿಟ್ಟಿರ್ತಾವಲ್ಲ, ಹಿಂಗೆ ಹೇಳಿದ್ರೆ ನೀಟಾಗಿ ಉದ್ದಕ್ಕೆ ಕಟ್ಟಿಂಗ್ 3 ಭಾಗ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಮಾಡ್ಕೊಬಿಡಬೇಕು. ಮತ್ತು ಸೋಫಾಗೋ ಇಲ್ಲ ನಿಮ್ಮ ಟೇಬಲ್ಗೋ 3 ಪೀಸಸ್ ಕಟ್ ಮಾಡಿದ್ವಲ್ಲ, ಆ 3 ಪೀಸಸ್ನು ಸೇರಿಸ್ಕೊಂಡು ಗಂಟು ಹಾಕ್ಬಿಡಿ. ನೋಡಿ, ಒಂದೆರಡು ಗಂಟು ಹಾಕ್ಕೊತಾ ಇದ್ದೀನಿ. ಬಂದುಬಿಡ್ತೀರಾ ಟೈಟಾಗಿ ಗಂಟು ಹಾಕ್ಬಿಟ್ಟು ಸೇಮ್ ಜಡೆ ಹೆಣಿತೀವಲ್ಲ ಹಿಂಗೆ ಎಣೆದ್ಕೊಂಡು ಬರಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ನೀವು ಸೇಮ್ ಹಿಂಗೆ ಜಡೆ ಎಣ್ದಂಗೆ ಎಣೆದ್ಕೊಂಡು ಬರಬೇಕು. ನಾನು 2 ಸೀರೆ ಸೇಮ್ ಇದೇ ಥರನೇ ಕಟ್ ಮಾಡ್ಕೊಂಡಿದ್ದೆ. 3 ಪೀಸಸ್ ಆಗಿ ಕಟ್ ಮಾಡಿಕೊಂಡು ಈ ಥರನೇ ಜಡೆ ಎಣ್ದ್ಕೊಂಡು ಬಂದಂಗೆ ಬರ್ತಾ ಇರಬೇಕು. ಮೊದಲು ಒಂದು ಸೀರೆದು ನಾನು ಜಡೆ ಎಣಿತಾ ಇದ್ದೀನಲ್ಲ, ಹಿಂಗೆ ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸೇಮ್ ಲಾಸ್ಟ್ ಎಡ್ಜಸ್ವರೆಗೂ ನೀವು ಎಣ್ದ್ಕೊಂಡು ಬರಬೇಕು. ಮತ್ತು ಇನ್ನೂ ಒಂದು ಸೀರೆ ಇತ್ತಲ್ಲ, ಆ ಸೀರೆನೂ ಲಾಸ್ಟ್ ಎಡ್ಜಸ್ಗೆ ಸೇರಿಸ್ಕೊಬಿಟ್ಟಿದ್ದೀನಿ. ಗಂಟೇನು ಹಾಕ್ಕೊಳಕ್ಕೆ ಹೋಗಬೇಡಿ. ಸೇಮ್ ಇನ್ನೊಂದು ಸೀರೆನೂ 3 ಪೀಸಸ್ ಮಾಡ್ಕೊಳ್ಳೋದು. ಇದು ಹೆಂಗೂ ಎಣೆದ್ಕೊಂಡು ಬಂದಿರ್ತೀರಲ್ಲ, ಅದಕ್ಕೆ ಜಾಯಿನ್ ಮಾಡಿಕೊಂಡು ಎಣಿತಾ ಬರೋದಷ್ಟೇ. ತುಂಬ ಸುಲಭ, ಏನು ಕಷ್ಟ ಕೂಡ ಆಗಲ್ಲ. ಮತ್ತು ನೋಡಿ, ತೋರಿಸ್ತಾ ಇದ್ದೀನಿ. ನನಗೇನು ಇದು ಜಾಸ್ತಿ ಟೈಮ್ ಕೂಡ ತಗೊಳ್ಳಿಲ್ಲ. ಮತ್ತು ಸೋಪಾಗಿ ಕಟ್ಟಿರ್ತೀರಲ್ಲ ನೀವು, ಗಂಟು ಹಾಕಿರ್ತೀರಿ, ಈ ಸೀರೆ ಒಂದಷ್ಟುದ್ದ ಹಂಗೆ ಇರುತ್ತೆ, ಇದನ್ನು ಎಣಿದ್ಕೋಬೇಕು. ಇದಾದಮೇಲೆ ಲಾಸ್ಟ್ ಎಡ್ಜಸ್ಗೆ ಆ ಇನ್ನೊಂದು ಸೀರೆ ಇತ್ತಲ್ಲ, ಆ ಸೀರೆದು ಪೀಸಸ್ ಹಾಕ್ಬಿಟ್ಟು ಸ್ವಲ್ಪ ಸೂಜಿ ದಾರದಲ್ಲಿ ಹೊಲ್ದು ಬಿಡಿ. ಲಾಸ್ಟ್ ಎಡ್ಜಸ್ ಬಂದುಬಿಡ್ದೀರಾ. ನಾನು ವಿಡಿಯೋದಲ್ಲಿ ತೋರಿಸಿಲ್ಲ ನಿಮಗೆ. ನೋಡಿ, ಲಾಸ್ಟಲ್ಲಿ ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಲಾಸ್ಟ್ ಎಡ್ಜಸ್ನು ನಾನು ಸ್ವಲ್ಪ ಹೊಲ್ಕೊಬಿಟ್ಟೆ. ಮತ್ತು ಈ ಥರ ಸುತ್ತಬೇಕು. ಈ ಥರ ಸುತ್ತು ಬಿಟ್ಟು ಸ್ವಲ್ಪ ದೊಡ್ಡ ಸೂಜಿ ಇರುತ್ತಲ್ಲ, ಸೂಜಿ ತಗೊಂಡು ಹೊಲಿಬೇಕು. ತುಂಬ ಹತ್ರ ಹತ್ರ ಏನು ಹೊಲಿಯೋಷ್ಟಿಲ್ಲ, ದೂರ ದೂರ ಒಂದೊಂದು ಹೊಲಿಗೆ ಹಾಕ್ಕೊಂಡು ಹೋಗಬೇಕು. ಅಂದರೆ ನಾವು ಸೂಜಿ ದಾರದಲ್ಲಿ ಹೊಲಿಯೋದ್ರಿಂದ ಇದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ನಮಗೆ ಇವಾಗ ಮಳೆ ಬೀಳ್ತಾ ಇದೆ, ಮ್ಯಾಟ್ಗಳು ಕಮ್ಮಿ ಇರುತ್ತೆ. ಸೀರೆಗಳಿದ್ದರೆ ನೀವು ಇವಾಗ ಮಾರ್ಕೆಟಲ್ಲಿ ಹಣ ಕೊಟ್ಟು ತರಬೇಕು, ಎಷ್ಟೇ ಆಗಲಿ ಕೊಡಲೇಬೇಕಲ್ವಾ. ಇದಾದರೆ ಮನೆಯಲ್ಲಿ ಸೀರೆ ಹಳೇದು ಹಂಗೆ ಇರುತ್ತೆ. ಸೂಜಿ ದಾರ ಎಲ್ಲ ಮನೆಯಲ್ಲೇ ಇರೋ ವಸ್ತುಗಳಲ್ಲಿ ನೀವು ಫ್ರೀ ಇರೋವಾಗ, ಯಾವಾಗಾದ್ರೂ ನೀವು ಫ್ರೀಯಾಗಿ ಕೂತ್ಕೊಂಡಿರ್ತೀರಲ್ಲ, ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ರೌಂಡಾಗಿ ತಿರುಗಿಸ್ಬಿಟ್ಟು ಇಲ್ಲ ನೀವು ನಮ್ಮ ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷಿನ್ ಇದೆ ಅಂದರೆ ಒಂದೊಂದು ಹೊಲಿಗೆ ಹಾಕ್ಕೊಂಡು ಹೊಟ್ಟೋಗಿ. ಇಲ್ಲ ಅನ್ನೋರು ಸೇಮ್ ಈ ಥರ ತಿರುಗಿಸ್ಬಿಟ್ಟು ದೂರ ದೂರ, ನಮ್ಮ ಮನೆಯಲ್ಲಿ ಏನಿಲ್ಲ, ನಾನು ಸೂಜಿ ದಾರದಲ್ಲೇ ದೊಡ್ಡ ಸೂಜಿ ತಗೊಂಡಿದ್ದೆ, ಆ ಸೂಜಿ ದಾರದಲ್ಲೇ ದೂರ ದೂರ ಹೊಲಿಗೆ ಹಾಕ್ತಾಯಿದ್ದೀನಿ ನೋಡಿ, ತೋರಿಸ್ತೀನಿ. ಸೂಜಿನ ಹಿಡ್ಕೊಂಡು ಫಸ್ಟು ರೌಂಡಾಗಿ ತಿರುಗಿಸ್ಕೊಳ್ಳಿ. ಬೇಕಾದರೆ ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೋಬೋದು. ನಾನು ರೌಂಡ್ ತೋರಿಸ್ತಿದ್ದೀನಲ್ಲ, ನೀವು ಬೇಡ ನಮಗೆ ಈ ಥರ ಓವೆಲ್ ಶೇಪಲ್ಲಿ ಮಾಡ್ಕೊತೀವಿ ಅನ್ನೋರು ಹಂಗೆ ಬೇಕಾದರೂ ಮಾಡ್ಕೊಳ್ಳಿ. ಇಲ್ಲ ನಾವು ರೌಂಡಾಗೇ ಮಾಡ್ಕೊತೀವಿ ಅನ್ನೋರು ಸೇಮ್ ನೋಡಿ ಎರಡಕ್ಕೂ ಸೇರಿಸ್ಕೊಂಡು ಹೊಲಿಗೆ ಹಾಕ್ಕೋಬೇಕು. ಯಾವುದೇ ಕಲರ್ ದಾರ ಆಗಲಿ ಬಿಡಿ, ಪರವಾಗಿಲ್ಲ. ದೂರ ದೂರ ಒಂದಷ್ಟಷ್ಟುದ್ದ ಹೊಲಿಗೆ ಹಾಕ್ಕೊಂಡು ಬನ್ನಿ. ಜಾಸ್ತಿ ಗ್ಯಾಪು ಬಿಡೋಕ್ಕೆ ಹೋಗ್ಬೇಡಿ. ಜಾಸ್ತಿ ಗ್ಯಾಪ್ ಬಿಟ್ಟರೆ ಏನಾಗುತ್ತೆ, ನಮಗೆ ಮತ್ತೆ ಹಂಗೆ ಕಾಣಿಸುತ್ತೆ. ಸ್ವಲ್ಪ ಗ್ಯಾಪ್ ಬಿಡಿ, ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ಒಂದಷ್ಟಷ್ಟುದ್ದ ಗ್ಯಾಪ್ ಬಿಟ್ಕೊಂಡು ದೂರ ದೂರ ಹೊಲಿಗೆ ಹಾಕ್ಕೊಂಡು ಬರೋದಷ್ಟೇ. ಇವಾಗ ನಾವು ಆಚೆ ಹೋಗಿ ಹಣ ಕೊಟ್ಟು ತರ್ತೀವಿ, ಎಷ್ಟೇ ಆಗಲಿ ಬಿಡಿ ಕೊಟ್ಬಿಟ್ಟು ತರ್ತೀವಲ್ಲ. ಇದಾದರೆ ₹1 ಖರ್ಚಿರಲ್ಲ, ನೀವು ಫ್ರೀ ಇರ್ತೀರಲ್ಲ. TV ಏನಾದರೂ ನೋಡೋವಾಗ 1-2 ದಿನ ತಗೊಳ್ಳಿ ಪರವಾಗಿಲ್ಲ, ಎಣೆದ್ಬಿಟ್ಟು ಒಂದು ದಿನ ಇಡಿ, ಇನ್ನೊಂದು ದಿನ ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಬಿಡಿ. ನಿಮ್ಗೆ ಆಗಲ್ಲ ಅನ್ನೋರು ಕೆಲಸ ಇರುತ್ತೆ. ಇಲ್ಲ ಇದು ಏನು ನನಗೆ ಒಂದು 15-20 ನಿಮಿಷ ಹಿಡೀತಷ್ಟೇ, ಎಣೆದ್ಕೊಂಡು ಬಂದೆ, ಮತ್ತು ಸೂಜಿ ದಾರದಲ್ಲಿ ದೂರ ದೂರ ಹೊಲಿಗೆ ಹಾಕ್ಬಿಟ್ಟೆ. ಮತ್ತು ಕೆಳಗಡೆಗೆ ಈ ಥರ ಯಾವುದನ್ನ ಒಂದು ವೇಸ್ಟ್ದು ಟೀ ಶರ್ಟ್ ಬಟ್ಟೆ ಆಗಲಿ ಇಲ್ಲ ಟಾಪ್ದು ಸ್ವಲ್ಪ ಕಾಟನ್ ಬಟ್ಟೆ ತಗೊಳ್ಳಿ. ಸೇಮ್ ಅದೆಷ್ಟಿದೆಯೋ ಅಷ್ಟು ರೌಂಡಾಗಿ ಕಟ್ ಮಾಡ್ಕೊಬಿಡೋದು. ನೋಡಿ ರೌಂಡಾಗಿ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ಮತ್ತು ಒಳಗಡೆಗೆ ಈ ಥರ ಒಂದು ಸತಿ ಫೋಲ್ಡ್ ಮಾಡಿ ಸೂಜಿ ದಾರದಲ್ಲಿ ಹೊಲಿಗೆ ಹಾಕ್ಕೊಂಡು ಬರಬೇಕು. ಇದನ್ನು ಅಷ್ಟೇ ಸ್ವಲ್ಪ ದೂರದಲ್ಲಿ ತಿರುಗಿಸ್ಬಿಟ್ಟು ನೋಡಿ ಸೂಜಿ ದಾರದಲ್ಲಿ ದೂರ ದೂರ ಹೊಲಿಗೆ ಹಾಕ್ಕೊಂಡು ಬಂದಿದ್ದೀವಿ. ನೋಡಿ ಇಷ್ಟು ದೊಡ್ಡ ಮ್ಯಾಟು ತುಂಬ ಚೆನ್ನಾಗಿರುತ್ತೆ. ನೀವಿನ್ನ ಕಲರ್ ಕಾಂಬಿನೇಷನ್ನು ನಿಮ್ಮ ಮನೇಲಿ ಇನ್ನೂ ಡಬಲ್ ಕಲರ್ ಇದೆ, ಇಲ್ಲ ನಾವು 2 ಸೀರೆ ಡಬಲ್ ಕಲರಲ್ಲಿ ಮಾಡ್ಕೊತೀವಂದ್ರೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೀರೆಗಳು ಹಳೇವಿದ್ರೆ ಅಂತೂ ಹಂಗೆ ಇಡೋ ಬದಲು ಇಲ್ಲ ಬಿಸಾಕೋ ಬದಲು ಒಂದು ಸತಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಅಂತೂ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friends.